ಜಿಲ್ಲೆಯ ಎಲ್ಲ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದ ಪ್ರತಿನಿಧಿಗಳಿಗೆ ಆದರದ ಸ್ವಾಗತವನ್ನು ಕೋರ್ತೇವೆ. ಇವತ್ತಿನ ಈ ಒಂದು ಪ್ರೆಸ್ ಮೀಟ್ನಲ್ಲಿ ಬೆಂಗಳೂರು ನಗರ ಜಿಲ್ಲಾ ಮದ್ಯ ವ್ಯಾಪಾರಿಗಳ ಸಂಘದ ಪರವಾಗಿ ಇದ್ರೂ ಕೂಡ ಯಾವುದೂ ಕೂಡ ಕಾರ್ಯಗತ ಆಗದಿರುವ ಹಿನ್ನೆಲೆಯಲ್ಲಿ ಮತ್ತು ಆಯವ್ಯಯದಲ್ಲಿ ಕಳೆದ ಬಜೆಟ್ನಲ್ಲಿ ಹಲವಾರು ವಿಷಯಗಳ ಪ್ರಸ್ತಾಪನೆ ಇದ್ದರೂ ಕೂಡ ಆ ಪ್ರಸ್ತಾಪನೆಯಲ್ಲಿ ಕೆಲವಾರು ತೊಡಕುಗಳು ಮತ್ತು ನಮ್ಮ ಉದ್ಯಮಕ್ಕೆ ಹಲವಾರು ತೊಂದರೆಗಳು ಮುಂದಿನ ದಿನಗಳಲ್ಲಿ ಬರುವ ನೆಲೆಯಲ್ಲಿ ಇವತ್ತಿನ ಈ ಒಂದು ಪತ್ರಿಕಾ ಹೇಳಿಕೆಯ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಅಧ್ಯಕ್ಷರು ಮುಂದಿನ ವಿಚಾರಗಳನ್ನು ಹೇಳ್ತಾರೆ.
ಸರ್, ಯಾರ್ಯಾರು ಇದ್ದಾರೆ ಅಂತ ಪರಿಚಯ ಮಾಡ್ಕೊ.
ನಾನು ಕರುಣಾಕರ ಹೆಗ್ಡೆ ಅಂತ ಕಾರ್ಯದರ್ಶಿ, ಬೆಂಗಳೂರು ಮಧ್ಯ ಬೆಂಗಳೂರು ನಗರ ಜಿಲ್ಲಾ ಮದ್ಯ ವ್ಯಾಪಾರಿಗಳ ಸಂಘದ ಕಾರ್ಯದರ್ಶಿ. ಇವರು ಲಕ್ಷ್ಮಣ್ ಅವರು ಖಜಾಂಚಿಯವರು, ನಾರಾಯಣಪ್ಪನವರು ನಮ್ಮ ಸಂಘಟನಾ ಕಾರ್ಯದರ್ಶಿ, ನಾರಾಯಣ ಸ್ವಾಮಿಯವರು ಉಪಾಧ್ಯಕ್ಷರು, ಸತೀಶ್ ಅವರು ನಮ್ಮ ಉಪಾಧ್ಯಕ್ಷರು, ಹಾಗೆ ವೀರಣ್ಣನವರು ನಮ್ಮ ಉಪಾಧ್ಯಕ್ಷರು. ಭಾಳಷ್ಟು ಅಂದರೆ ಒಂದೆರಡು ವರ್ಷ ಅಲ್ಲ, ಬಹಳ ವರ್ಷಗಳಿಂದ ಕೆಲವು ನೆನೆಗುದಿಗೆ ಬಿದ್ದಂಥ ಕೆಲವು ಬೇಡಿಕೆಗಳಿದ್ದಾವೆ. ಇದನ್ನು ಆವಾಗವಾಗ ನಾವು ಅಧಿಕಾರಿಗಳಿಗೆ, ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಮತ್ತು ರಾಜಕಾರಣಿಗಳಿಗೆ, ಎಮ್ ಎಲ್ ಎಗಳಿಗೆ, ಎಂ ಪಿಗಳಿಗೆ, ಆಮೇಲೆ ಮಿನಿಸ್ಟ್ರುಗಳಿಗೆ, ಯಾವ್ಯಾವ ವರ್ಷ ಯಾರ್ಯಾರು ಇರ್ತಾರೋ, ಯಾವ್ಯಾವ ಪಕ್ಷ ಇರುತ್ತೋ ಅಲ್ಲಲ್ಲಿ ನಮ್ಮ ಬೇಡಿಕೆಗಳನ್ನು ಇಡ್ತಾ ಬಂದಿದ್ದೇವೆ. ಹಲವಾರು ಬೇಡಿಕೆಗಳನ್ನು ಸುಮಾರು ಹತ್ತು ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಯಾರೂ ಅದನ್ನು ನೋಡುವ ಗೋಜಿಗೂ ಕೂಡ ಹೋಗಿರಲಿಲ್ಲ. ಇಂಥ ಒಂದು ದಯನೀಯ ಸ್ಥಿತಿಯಲ್ಲಿ, ಯಾಕಂತ ಹೇಳಿದರೆ ನಾವು ಸುಮಾರು ನಲವತ್ತು ಸಾವಿರ ಕೋಟಿಯಷ್ಟು ವರಮಾನವನ್ನು ಸರ್ಕಾರ ನಮ್ಮಿಂದ ನಿರೀಕ್ಷೆ ಮಾಡ್ತದೆ. ಈ ವರಮಾನ ಕೊಡಲಿಕ್ಕೆ ನಾವು ಯಾವ್ಯಾವ ಬವಣೆಗಳನ್ನು, ಯಾವ್ಯಾವ ತೊಂದರೆಗಳನ್ನು ಈ ಟ್ರೇಡ್ನಲ್ಲಿ ತಗೊಳ್ತೇವೆ ಅಂತ ನಮಗೆ ಗೊತ್ತಿರ್ತದೆ. ಸೊ ಯಾಕಂದರೆ ವ್ಯಾಪಾರಸ್ಥರಾಗಿ ನಾವು ಬೆಳಿಗ್ಗೆಯಿಂದ ರಾತ್ರಿವರೆಗೆ ಹೇಳಿ ಕೇಳಿ ಇದು ಮದ್ಯ ವ್ಯಾಪಾರ, ಎಷ್ಟು ತೊಂದರೆಗಳನ್ನು ಯಾವ್ಯಾವ ನೆಲೆಯಲ್ಲಿ ನಾವು ಅನುಭವಿಸ್ತೇವೆ ಅಂತಕ್ಕಂಥದ್ದನ್ನು ಬಹುಶಃ ಈ ರಾಜಕಾರಣಿ ಅಥವಾ ಯಾರೇ ಒಂದು ರಾಜಕೀಯ ನಾಯಕರಿಗೆ ಅದನ್ನು ನಾವು ಬಾಯಲ್ಲಿ ಹೇಳಿದರೆ ಅದು ಅರ್ಥ ಆಗೋದಿಲ್ಲ. ಸೊ ಇಂಥ ನೆಲೆಯಲ್ಲಿ ನಾವು ಏನು ಮಾಡ್ತಾಯಿವಿ ಅಂದರೆ, ಆವಾಗವಾಗ ಮನವಿಗಳ ಮೂಲಕ ನಮ್ಮ ಕಷ್ಟಗಳನ್ನು ಬರೆದು ಈ ವ್ಯಾಪಾರಕ್ಕೆ ಕೆಲವು ಅನುಕೂಲಗಳನ್ನು ಮಾಡಿಕೊಡಿ ಅಂತ ಹೇಳ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ನೋಡಿ, ಸುಮಾರು ಐವತ್ತರವತ್ತು ವರ್ಷಗಳಿಂದ ಇರ್ತಕ್ಕಂಥ ಕಾನೂನು ಇವತ್ತು ಅಬಕಾರಿ ಕಾಯ್ದೆಯಲ್ಲಿ ಹಾಗೆ ಉಳಿದಿದೆ. ಇದರಿಂದಾಗಿ ಪ್ರತಿ ಅಬಕಾರಿ ಅಧಿಕಾರಿಗಳಿರ್ಬೋದು ಅಥವಾ ಬೇರೆಯವರೇ ಇರ್ಬೋದು, ಅದನ್ನು ಉಪಯೋಗಿಸ್ಕೊಂಡು ಸನ್ನದ್ಧರಿಗೆ ಬಹಳಷ್ಟು ತೊಂದರೆಗಳನ್ನು. ಯಾಕಂತ ಹೇಳಿದ್ರೆ ನಾವು ಮೀಟಿಂಗ್ ಮಾಡಿದಾಗ ಆಯಿತು ಮಾಡ್ತೇವೆ ಅಂತಕ್ಕಂಥ ವಾಗ್ದಾನವನ್ನು ಕೊಡ್ತಾರೆ, ಎಲ್ಲೂ ಕೂಡ ಇವರು ನಮ್ಮ ಸೀನಪ್ಪನವರು, ಶ್ರೀನಿವಾಸ್ ಅಂತೇಳಿ ಕಾರ್ಯದರ್ಶಿಯವರು. ಎಲ್ಲೂ ಕೂಡ ಯಾವುದೇ ರಾಜಕೀಯ ನಾಯಕರು ಕೂಡ ನಮ್ಮ ಭವನಗಳನ್ನು ಏನು ಅಂತಕ್ಕಂಥ ಕೇಳ್ತಕ್ಕಂಥ ಗೋಜಿಗೆ ಹೋಗಿರಲಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ನಿಮಗೆ ನೆನಪಿರ್ಬೋದು, ಕಳೆದ ಬಾರಿ ನಾವು ಬಹಳಷ್ಟು ದೊಡ್ಡ ರೀತಿಯ ಬೃಹತ್ ಜಾಥಾವನ್ನು, ಮೆರವಣಿಗೆಯನ್ನು ಆಯೋಜನೆ ಮಾಡಿದ್ವು. ಇದೆಲ್ಲ ಯಾಕೆ ಅಂತ ಹೇಳಿದರೆ ನಮ್ಮ ಕಷ್ಟಗಳನ್ನು ನೀವು ಕೇಳ್ತಾ ಇಲ್ಲ, ದಯಮಾಡಿ ಇದಕ್ಕೆ ಕೇಳಿ ಅಂತ. ಯಾಕಂತ ಹೇಳಿದ್ರೆ ಒಬ್ಬ ನಲವತ್ತು ಸಾವಿರ ಕೋಟಿ ಕೊಡ್ತಕ್ಕಂಥ ಒಂದು ಉದ್ಯಮ, ಆ ಉದ್ಯಮವನ್ನು ಆ ರೀತಿಯ ಒಂದು ರಾಜಸ್ವ ಕ್ರೋಢೀಕರಣ ಮಾಡಬೇಕಾದ್ರೆ ನಾವು ಎಷ್ಟು ಕಷ್ಟಗಳನ್ನು, ಎಷ್ಟು ನಷ್ಟಗಳನ್ನು ಅನುಭವಿಸ್ತೇವೆ ಅಂತಕ್ಕಂಥ ಒಂದು ಪರಿಜ್ಞಾನ ಕೂಡ ಈ ರಾಜಕಾರಣಿಗಳಿಗೆ ಮತ್ತು ರಾಜಕೀಯ ನಾಯಕರಿಗೆ ಇಲ್ವಲ್ಲ ಅಂತಕ್ಕಂಥ ಕೊರಗು. ಸೊ ಇದನ್ನು ಮನಗಾಣಲಿಕ್ಕೆ ದಯಮಾಡಿ ನಮ್ಮ ಕೆಲವಾರು ಬೇಡಿಕೆಗಳನ್ನು ಇವತ್ತು ಬಜೆಟ್ನಲ್ಲಿ ಒಂದೆರಡು ಬೇಡಿಕೆಗಳನ್ನು ಆಯಿತು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಕೆಲವು ಬೇಡಿಕೆಗಳು ವ್ಯತಿರಿಕ್ತವಾಗಿ ನಮಗೆ ಪರಿಮಾಣ ಪರಿಣಾಮ ಬೀರುವಂಥ ಯೋಜನೆಗಳನ್ನು ಕೂಡ ಹಾಕಿದ್ದಾರೆ. ಸೊ ಇದೆಲ್ಲವನ್ನು ಕೈ ನಮಗೆ ವ್ಯತಿರಿಕ್ತವಾಗಿರ್ತಕ್ಕಂಥ ಯಾವುದು ಅವರ ನಿರ್ಧಾರಗಳಿದ್ದಾವೆ ಅದನ್ನು ಕೈ ಬಿಡಬೇಕು. ಪೂರಕವಾದಂಥ ಮತ್ತು ಇವತ್ತು ನಮ್ಮ ಮದ್ಯ ಉದ್ಯಮಕ್ಕೆ ಪೂರಕವಾಗಿರ್ತಕ್ಕಂಥ ಕೆಲವು ಬೇಡಿಕೆಗಳನ್ನು ಈಡೇರಿಸಬೇಕು ಎಂಬ ನೆಲೆಯಲ್ಲಿ ನಾವು ಸರ್ಕಾರವನ್ನು, ಮುಖ್ಯಮಂತ್ರಿಯವರನ್ನು ಮತ್ತು ದೊಡ್ಡ ಅಧಿಕಾರಿಗಳನ್ನು ನಾವು ಇವತ್ತು ಕೂಡ ಕೇಳ್ತಾ ಇದ್ದೇವೆ. ಅದನ್ನು ಈಡೇರಿಸಬೇಕು ಅಂತಕ್ಕಂಥ ಒಂದು ಬೇಡಿಕೆ ನಮ್ಮದು. ಮುಂದಿನ ವಿಚಾರಗಳನ್ನು ಕೆಲವು ಅಧ್ಯಕ್ಷರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಮಾಡಿ ಸರ್ಕಾರಕ್ಕೆ ಮನವಿ ತಲುಪಿಸ್ತೋ ಮಾಡ್ತೀವಿ ಅಂತ ಹೇಳ್ತಾರೆ, ಏನೂ ತಗೊಳ್ತಾ ಇಲ್ಲ ಕ್ರಮ. ಹೋದು ನವೆಂಬರ್ ಇಪ್ಪತ್ತನೇ ತಾರೀಕು ನಾವು ಬಂದ್ ಮಾಡ್ತೀವಿ ಅಂತ ಒಂದು ಕರೆ ಕೊಟ್ಟಿದ್ದ ರಾಜ್ಯಾದ್ಯಂತ. ಆ ಹಿಂದಿನ ದಿನ ನಮಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕರೆದು ಒಂದು A C S Atiq sir, budget secretary Jafar sir, ನಮ್ಮ ಕಮಿಷನರು ಮತ್ತೆ ಎಲ್ಲ ಅಧಿಕಾರಿ ವೃಂದದಿಂದ ಒಂದು ಪರ್ಸ್ನಲ್ ಆಗಿ ನಮ್ಮನ್ನು ಐದು ಜನ ಮಾತ್ರ ಕರ್ಕೊಂಡು ಹೋಗ್ಬಿಟ್ಟು ಒಂದು ಗಂಟೆ ದೀರ್ಘವಾಗಿ ಚರ್ಚೆ ಮಾಡಿ ನಿಮ್ಮ ಸಮಸ್ಯೆಗಳಿದೆ, ನಾನು ಏನಾದ್ರು ಒಂದು ಅನುಕೂಲ ಮಾಡಿಕೊಡ್ತೀನಿ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ರು. ಆದರೆ ಬಜೆಟ್ನಲ್ಲಿ ಯಾವುದೋ ಒಂದು ಸ್ಪಷ್ಟ ನಿರ್ಧಾರ ತಗೊಂಡಿಲ್ಲ. ಏನೀಗ ಮೂವತ್ತಾರು ಸಾವಿರದ ಐನೂರು ಕೋಟಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಿತ್ತು, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನಲ್ವತ್ತು ಸಾವಿರ ಕೋಟಿ ಟಾರ್ಗೆಟ್ ಮಾಡಿದ್ದಾರೆ. ಈ ಮೂರುವರೆ ಸಾವಿರ ಕೋಟಿ ಯಾವ ಮೂಲದಲ್ಲಿ ಬರುತ್ತೆ ಅಂತ ನಮಗೆ ಗೊತ್ತಿಲ್ಲ. ಆದರೆ ನಮ್ಮ ಸಮಸ್ಯೆಗಳು ಏನು ಎರಡು ಸಾವಿರದ ಎಂಟರಲ್ಲಿ ಇದ್ದಂಥ ಇಪ್ಪತ್ತು ಪರ್ಸೆಂಟ್ ಮಾರ್ಜಿನ್ನ ಇಂದಿನ ಸರ್ಕಾರ ವಾಪಸ್ ತಗೊಂಡು ಮತ್ತೆ ನಮಗೆ ಕೊಟ್ಟಿಲ್ಲ. ಹತ್ತು ಪರ್ಸೆಂಟು ಮಾರ್ಜಿನಲ್ಲಿ ನಮ್ಮ ಖರ್ಚು ವೆಚ್ಚಗಳು ಜಾಸ್ತಿ ಆಗಿ ಸನ್ನದುಗಳು ಜಾಸ್ತಿ ಕೊಡ್ತಾ ಇದ್ದಾರೆ. ಸಣ್ಣ ಸೇಲ್ ಸೆವೆನ್ಗಳನ್ನ ಅಂಗಡಿಗಳು ಜಾಸ್ತಿ ಆಗಿದೆ ಹೊರತು ವ್ಯಾಪಾರಗಳು ಕನ್ಸಂಪ್ಷನ್ ಅಷ್ಟೇ ಇದೆ. ಅದರಿಂದ ನಮಗೆ ಲಾಸ್ ಆಗ್ತಾ ಇದೆ. ನಾವು ಇಪ್ಪತ್ತು ಪರ್ಸೆಂಟ್ ಮಾರ್ಜಿನ್ ಪ್ರಮುಖವಾದ ಬೇಡಿಕೆ, ನಮಗೆ ಇಪ್ಪತ್ತು ಪರ್ಸೆಂಟ್ ಮಾರ್ಜಿನ್ ಕೊಡಬೇಕು ಅಂತ ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೊಂಡಿದ್ವಿ. ಹೆಚ್ಚುವರಿ ಅಬಕಾರಿ ಶುಲ್ಕವನ್ನು ಕಡಿಮೆ ಮಾಡಬೇಕು ಅಂತ ಹೇಳಿದ್ವಿ. ನಮಗೆ ಪಕ್ಕ ರಾಜ್ಯಗಳಲ್ಲಿ ಕಮ್ಮಿಗೆ ಮಾಲ್ ಇದರ ದರ ಸಿಗ್ತಾ ಇದೆ, ಮಧ್ಯ. ಅದರಿಂದ ಅಬಕಾರಿ ಹೆಚ್ಚುವರಿ ಶುಲ್ಕ ಕಮ್ಮಿ ಮಾಡಿದರೆ ಪಕ್ಕದ ರಾಜ್ಯಕ್ಕಿಂತ ನಮ್ಮಲ್ಲಿ ಕಮ್ಮಿ ಇದ್ದರೆ ನಮಗೆ ವ್ಯಾಪಾರ ಆಗುತ್ತೆ ಅಂತ ಒಂದು ಉದ್ದೇಶದಿಂದ ಹೆಚ್ಚುವರಿ ಅಬಕಾರಿ ಶುಲ್ಕವನ್ನು ಕಮ್ಮಿ ಮಾಡಿ ಅಂತ ಹೇಳಿ ಸನ್ನದು ಶುಲ್ಕ ಹೆಚ್ಚುವರಿ ಮಾಡಬಾರ್ದು ಅಂತ ಒಂದು ಡಿಮ್ಯಾಂಡ್ ಇದೆ ನಮ್ಮದು. ಕೆಲವು ಸನ್ನದುಗಳನ್ನು ಹರಾಜು ಪ್ರಕ್ರಿಯೆ ಮೂಲಕ ತರ್ತೀವಿ ಅನ್ನೋದು ಒಂದು ಬಜೆಟಲ್ಲಿ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಏನೋ ಒಂದು ನಾನ್ನೂರೈವತ್ತು ಅಂಗಡಿ ಎಮ್ ಎಸ್ ಎಲ್ಲು ಮತ್ತು ಸ್ಥಗಿತಗೊಂಡ C L two C L nine ಸನ್ನದುಗಳನ್ನ ಹರಾಜು ಪ್ರಕ್ರಿಯೆ ಮಾಡ್ತೀವಿ ಎಲೆಕ್ಟ್ರಾನಿಕ್ ಸಿಸ್ಟಮಲ್ಲಿ ಅಂತ ಹೇಳಿ ಬಜೆಟಲ್ಲಿ ಘೋಷಣೆ ಮಾಡಿದ್ದಾರೆ. ನಾವು ಅದನ್ನ ದಯವಿಟ್ಟು ಆ ಒಂದು ಪ್ರಕ್ರಿಯೆಗೆ ಕೈ ಹಾಕಬೇಡಿ ಅಂತ ಒತ್ತಾಯ ಮಾಡ್ತಾ ಇದ್ದೀವಿ ಸಂಘದಿಂದ. ಮತ್ತು ಕೆಲವು ಸನ್ನದುಗಳು ಸಿ ಎಲ್ ಟುಗಳಲ್ಲಿ ಮದ್ಯ ಸೇವನೆಗೆ ಅವಕಾಶ ಕೊಡಬೇಕು, ಅದು ಒಂದು ನಮ್ಮದು ಡಿಮ್ಯಾಂಡು. ಮತ್ತು ಸಿ ಎಲ್ ನೈನ್ಗಳಲ್ಲಿ ಮದ್ಯ ಪಾರ್ಸಲ್ಗೆ ಅವಕಾಶ ಕೊಡಬೇಕು ಅನ್ನೋದೊಂದು ನಮ್ಮ ಡಿಮ್ಯಾಂಡು. ಕೆಲವು ಅನುಪಯುಕ್ತ ಕಾಯ್ದೆಗಳು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಆದಂಥ ಕಾಯ್ದೆಗಳನ್ನ ಇದುವರೆಗಾಗಿ ತಿದ್ದುಪಡಿ ಮಾಡಿಲ್ಲ. ಅದನ್ನು ದುರುಪಯೋಗ ಮಾಡ್ಕೊಂಡು ಅಧಿಕಾರಿಗಳಿಂದ, ನಮ್ಮ ಅಬಕಾರಿ ಅಧಿಕಾರಿಗಳಿಂದ ನಮಗೆ ಕಿರಿಕಿರಿ ಇದೆ. ಅದನ್ನ ಕಾಯ್ದೆಗಳನ್ನ ತಿದ್ದುಪಡಿ ಮಾಡಿ ಅಂತ ಏನು ಹಿಂದೆ ಯಶವಂತ್ ಸರ್ ಇದ್ದರು, ನಮ್ಮ I A S officer ನಮ್ಮ ಕಮಿಷನರ್ ಆಗಿದ್ದರು. ಅವರು ನಿವೃತ್ತಿ ಆದಮೇಲೆ ಅವ್ರನ್ನ ಅವ್ರ ನಾಯಕತ್ವದಲ್ಲಿ, ಅವ್ರ ಮುಖಂಡತ್ವದಲ್ಲಿ ಒಂದು ಆಯೋಗ ರಚನೆ ಮಾಡಿ ಕೆಲವು ತಿದ್ದುಪಡಿ ಮಾಡಬೇಕು ಅಂತ ಮೀಟಿಂಗ್ ಮಾಡಿ ಒಂದು ಆಯೋಗ ಮಾಡಿದರು. ಆಯೋಗದಲ್ಲಿ ವರದಿ ಕೊಟ್ಟಿದ್ರೆ ಸರ್ಕಾರಕ್ಕೆ ಯಾವುದೂ ತಿದ್ದುಪಡಿ ಆಗ್ತಾ ಇಲ್ಲ. ಅದು ಇಂಪಾರ್ಟೆಂಟ್, ನಮಗೆ ಕಾಯ್ದೆಗಳು ತಿದ್ದುಪಡಿ ಆಗಬೇಕಾಗ್ತಾ ಇದೆ ಅಂತ. ಆಮೇಲೆ ಸಿ ಎಲ್ ಸೆವೆನ್ಗೆ ಕೆಲವೊಂದು ನಿಯಮಗಳನ್ನ ಅವರ ಅನುಕೂಲ ತಕ್ಕಂತೆ ತಿದ್ದುಪಡಿ ಮಾಡಿ ಬಹಳ ಸನ್ನದುಗಳು ಜಾಸ್ತಿ ಆಗ್ತಾ ಇದ್ದಾವೆ. ನಿಯಮ ಮೀರಿ ಕೊಡ್ತಾ ಇದ್ದಾರೆ ಸನ್ನದುಗಳು. ಅದನ್ನ ನಿಯಮಗಳನ್ನ ಹಳೆ ಸಂ ಪದ್ಧತಿಯಂತೆ ನಿಯಮಗಳು ಮಾಡಬೇಕು. ಏನು ನಗರ ಪ್ರದೇಶದಲ್ಲಿ ಮೂವತ್ತು ರೂಮ್ ಇತ್ತು, ಗ್ರಾಮಾಂತರ ಪ್ರದೇಶ ಇಪ್ಪತ್ತು ರೂಮ್ ಇತ್ತು. ಆ ಸಿಸ್ಟಮ್, ಆ ನಿಯಮಗಳನ್ನ ತರಲಿ ಅಂತ ತಿದ್ದುಪಡಿ ಮಾಡ್ಬೋ ತರಬೇಕು ಅಂತ ಮತ್ತೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಈ ಎಲ್ಲ ಕಾರಣಗಳಿಂದ ಈ ಒಂದು ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಸರ್ಕಾರದ ಗಮನ ಸೆಳೆಯೋಕ್ಕೋಸ್ಕರ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿ ಕೊಡೋದಕ್ಕೆ ಜಿಲ್ಲಾ ಮಟ್ಟದ ಪ್ರತಿಭಟನೆ ಇಟ್ಕೊಂಡಿದ್ದು. ಇಲ್ಲಿ ನಮ್ಮ ಬೆಂಗಳೂರಲ್ಲಿ ನಮಗೆ ಸ್ವಲ್ಪ ಪ್ರತಿಭಟನೆಗೆ ಅವಕಾಶ ಪೊಲೀಸರು ಕೊಡಲಿಲ್ಲ, ಸಮಸ್ಯೆ ಆಗಿದೆ. ಈಗ ಹೋಗಿ ಜಿಲ್ಲಾಧಿಕಾರಿಗೆ ಮನವಿ ಮಾಡಿ ಕೊಟ್ಟು ಬಂದಿದ್ದೀವಿ, ಮನವಿ ಜಿಲ್ಲಾಧಿಕಾರಿಗಳು ಕೊಟ್ಟು ಬಂದಿದ್ದೀವಿ. ಈಗ ಸರ್ಕಾರ ಗಮನ ಹರಿಸ್ಬೇಕು ಅಂತ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ನಮ್ಮ ಸಮಸ್ಯೆಗಳು ಹಿಂಗಿದ್ದಾವೆ. ಅದರಿಂದ ತಾವು ಪತ್ರಿಕಾ ಮಾಧ್ಯಮದವರು, ಎಲೆಕ್ಟ್ರಾನಿಕ್ ಮೀಡಿಯಾದವರು ಎಲ್ಲರೂ ದಯವಿಟ್ಟು ನಮಗೆ ಸಹಕಾರ ಕೊಟ್ಟು ಸರ್ಕಾರದ ಗಮನ ಹರಿಸೋಂಥ ಕೆಲಸ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತ ಇದ್ದೀನಿ. ಟಾರ್ಗೆಟ್ ಯಾಕೆ ಮಾಡುತ್ತೆ ಸರ್ಕಾರ?
ಅಲ್ಲ, ಈಗ ಸ
ಟಾರ್ಗೆಟ್ ಯಾಕೆ ಮಾಡುತ್ತೆ ಹೇಳಿ ಸರ್ಕಾರ? ಟಾರ್ಗೆಟ್ ಮಾಡಿ ಇವರು ಲೂಸ್ ಪೋಸ್ ಬಿಟ್ಟಾಗ ಡೂಪ್ಲಿಕೇಟ್ ನಿಲ್ಲಿಸಲ್ಲ ಅಧಿಕಾರಿಗಳು. ಬರೀ ರಿಟೇಲ್ನವ್ರಿಗೆ ಬಂದು ತೊಂದರೆ ಕೊಡ್ತಾರೆ, ಪಿ ಎಲ್ ಸಿ ಕೇಸ್ ಹಾಕೋದು, ಅನವಶ್ಯಕವಾಗಿ ತೊಂದರೆಗಳನ್ನ ನಮಗೆ ಕಾನೂನು ತಿರುಗು ಅನುಪಯುಕ್ತ ಕಾಯ್ದೆಗಳನ್ನ ನೆಪ ಹಿಡ್ಕೊಂಡು ನಮಗೆ ತೊಂದರೆ ಕೊಡ್ತಾರೆ. ಅದಕ್ಕೆ ನಾವು ಗಣನೀಯವಾಗಿ ರೈಸ್ ಆಗಬೇಕು ಅಂದ್ರೆ ಈ ಡೂಪ್ಲಿಕೇಟ್ ನಿಲ್ಲಿಸಿ, ನಕಲಿ ಮದ್ಯಗಳನ್ನ ನಿಲ್ಲಿಸಿ, ಹೊರ ರಾಜ್ಯದಿಂದ ಬರುವಂಥ ಮದ್ಯಗಳನ್ನ ನಿಲ್ಲಿಸಿ ಅನ್ನೋದನ್ನ ನಮ್ಮ ಡಿಮ್ಯಾಂಡ್ ಅಷ್ಟೇ.
ಅಲ್ಲ, ಡೂಪ್ಲಿಕೇಟ್ ಇಲ್ವಲ್ಲ, ಅದು ಟ್ಯಾಕ್ಸ್ ಇಲ್ಲದೆ ಇರೋದನ್ನ ಮಾಡ್ತಾ ಇದ್ರು ಅವಾಗ.
ಸರಿ, ಇದೆ ಬಾರ್ಡ್ರುಗಳು
ಈಗ ಲೇಬಲ್ ಹಾಕೇ ಬರುತ್ತಲ್ಲ.
ನೋಡಿ, ಗೊತ್ತಾಗೈತೆ ಇವ್ರಿಗೆ.
ನಾವು ಮಾಡಿ ಅಂತ ಸನ್ನದ್ಧರಿಗೆ ನಮ್ಮ ಪ್ರೇರೇಪಣೆ ಇಲ್ಲ. ನಾವು ಎಲ್ಲಿ ಸಾಧ್ಯ ಇದೆಯೋ ಅಷ್ಟು ಕಾನೂನುಬದ್ಧವಾಗಿ ಕೆಲಸ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಸನ್ನದ್ಧರಿಗೂ ನಾವು ಆವಾಗವಾಗ ಗೈಡ್ಲೈನ್ ಕೊಡ್ತೇವೆ. ಇಲ್ಲಿ ಏನಾಗಿದೆ ಅಂದರೆ, ಯಾಕೆ ಅಂತ ಹೇಳಿದ್ರೆ, ಈ ಎಲ್ಲ ಕಾಂಪಿಟೇಷನ್ ಆಗಲಿಕ್ಕೂ ಕೂಡ ಸರ್ಕಾರದಿಂದ ನಮಗೂ ಕೂಡ ದಬಾವಣೆ ಇದೆ, ಭಾಳಷ್ಟು ಒತ್ತಡ ಇದೆ. ಯಾಕಂತ ಹೇಳಿದ್ರೆ ನೀವು ನೋಡಿರ್ಬೋದು, ನಲ್ವತ್ತು ಸಾವಿರ ಕೋಟಿ ವರಮಾನ ಕೊಡಬೇಕಾದ್ರೆ ನಾವು ನಮ್ಮ ಸನ್ನದ್ಧರು ಎಲ್ಲರೂ ಸೇರಿ ವ್ಯಾಪಾರವನ್ನು ಕೂಡ ಗಳಿಸಿದ್ರೆ ಮಾತ್ರ, ಅದು ಮಾರಿದ್ರೆ ಮಾತ್ರ ಅಲ್ಲಿ ರಾಜಸ್ವ ಹೋಗುತ್ತೆ. ಸೊ ಈ ನಿಟ್ಟಿನಲ್ಲಿ ಇದ್ದಾಗ ನಮಗೆ ಕೆಲವೊಂದು ಕಾನೂನು ತೊಡಕುಗಳಿದ್ದಾವೆ. ಏನು ಇದೆ ಅಂತ ಹೇಳಿದರೆ ನೋಡಿ, ಈಗ ಈಗ ನೆರೆಯ ರಾಜ್ಯಗಳಾದ ಗೋವಾ ಮತ್ತು ಮಹಾರಾಷ್ಟ್ರ, ನಿಮ್ಮ ಗುರ್ಗಾಂವ್, ಡೆಲ್ಲಿ, ಇಲ್ಲಿಂದ ಭಾಳಷ್ಟು ಮದ್ಯ ಕರ್ನಾಟಕಕ್ಕೆ ನುಸುಳ್ತಾ ಇದೆ. ನಾವು ಸರ್ಕಾರವನ್ನು ಒತ್ತಾಯ ಮಾಡೋದು ಕೇವಲ ಅಂಗಡಿಗಳಿಗೆ ಹೋಗಿ ನೀವು ಕೇಸ್ಗಳನ್ನು ಹಾಕಿ ಮೊಕದ್ದಮೆ ದಾಖಲಿಸೋದಲ್ಲ. ಅಧಿಕಾರಿಗಳು ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಪರ ರಾಜ್ಯಗಳಿಂದ ಏನು ಕ ರಾಜ್ಯಕ್ಕೆ ನುಸುಳ್ತಾ ಇದೆ ಅಂತ ಇದನ್ನು ಮಟ್ಟ ಹಾಕುವಲ್ಲಿ ನೀವು ಸ್ವಲ್ಪ ಕೆಲಸ ಮಾಡಿ ಅಂತ. ಆವಾಗ ಏನಾಗ್ತದೆ, ನ್ಯಾಚುರಲಿ ಕರ್ನಾಟಕದ ಸೇಲ್ಸ್ ಜಂಪ್ ಆಗುತ್ತೆ, ಇಲ್ಲಿ ಬೇಕಾದಷ್ಟು ರಾಜಸ್ವ ಕ್ರೋಢೀಕರಣ ಆಗುತ್ತೆ ಅಂತ. ಅಂಥ ಮದ್ಯವನ್ನು ಮಟ್ಟ ಹಾಕಿದರೆ ಇವತ್ತೊಂದು ಎರಡರಿಂದ ಎರಡೂವರೆ ಸಾವಿರ ಕೋಟಿ ಆ ಮದ್ಯದ ಡ್ಯೂಟಿಯೇ ಇದು ಕರ್ನಾಟಕಕ್ಕೆ ಬರ್ತದೆ. ಸೊ ಈ ಒಂದು ಬೇಡಿಕೆಗಳು, ಇಂಥ ಬೇಡಿಕೆಗಳು ನಾವು ಇಟ್ಕೊಂಡು ಸರ್ಕಾರವನ್ನು ಹೋರಾಟ ಮಾಡಬೇಕು. ಅಫ್ಕೋರ್ಸ್ ಯಾವುದೇ ಮಾಧ್ಯಮ ಮಧ್ಯಮ ಮದ್ಯ ವ್ಯಾಪಾರ ಇರಲಿ, ಯಾವುದೇ ವ್ಯಾಪಾರ ಇರಲಿ, ಒಂದು ಐದು ಹತ್ತು ಜನ ಕಾನೂನು ಬಾಹಿರ ಕೆಲಸಗಳನ್ನು ಮಾಡೋದು ಪ್ರತಿಯೊಂದು ರಂಗದಲ್ಲೂ ಇದೆ. ಅದನ್ನು ನಾವು ಎಲ್ಲೂ ಕೂಡ ಮುಚ್ಚಿಡ್ಲಿಕ್ಕೆ ಆಗೋದಿಲ್ಲ. ಯಾವುದೇ ರಂಗ ತಗೊಂಡ್ರೂ ಕೂಡ ಅದು ಇದೆ. ಅದಕ್ಕೆ ಎಲ್ಲ ಸರಾಸಗಟಾಗಿ ಎಲ್ಲ ಸನ್ನದ್ಧರನ್ನು ನಾವು ಹೊಣೆಗಾರ ಮಾ ಹೊಣೆಗಾರರನ್ನು ಮಾಡಲಿಕ್ಕೆ ಆಗೋದಿಲ್ಲ. ನಮ್ಮ ಸಂಘಟನೆ ಸಾಧ್ಯವಾದಷ್ಟು ಒಂದು ಪರಿಶುದ್ಧವಾದ ವ್ಯಾಪಾರ ಮಾಡಲಿಕ್ಕೆ ಸಹಕಾರ ಕೊಡುತ್ತೆ. ನಾವು ಕೂಡ ಬೇಡಿಕೆಗಳನ್ನು ಅದೇ ರೀತಿಯಲ್ಲಿ ಇಟ್ಟಿದ್ದೇವೆ. ಆದ್ದರಿಂದ ಕೆಲವಾರು ನ್ಯೂನತೆಗಳನ್ನು ಸರ್ಕಾರ ಬಗೆಹರಿಸಿದ್ರೆ ಅದರಿಂದ ಏನಾಗುತ್ತೆ ಅಂತಂದರೆ ಸರ್ಕಾರಕ್ಕೆ ಲಾಭ ಆಗುತ್ತೆ, ರಾಜ್ಯಕ್ಕೆ ಬೇಕಾದಷ್ಟು ವರಮಾನ ಬರ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಈಗ ಡಿಫೆನ್ಸ್ನಲ್ಲಿ ಡಿಫೆನ್ಸ್ನ ಕೆಲವು ಪರ್ಸನಲ್ ಓಲ್ಡ್ ರಿಟೈರ್ಡ್ ಪರ್ಸನ್ ಇರ್ಬೋದು, ಹಾಲಿ ಇರ್ಬೋದು, ಅವರಿಗೆ ಮೂರು ಬಾಟ್ಲಿ ಆರು ಬಾಟ್ಲಿಗಳನ್ನು ಅವರು ಕೊಡ್ತಾರೆ. ಅದನ್ನು ಏನು ಮಾಡ್ತಾರೆ ಅಂದರೆ ಡಿಫೆನ್ಸ್ನ ಹೆಸರಲ್ಲಿ ಕೊಟ್ಟಿರೋ ಬಾಟ್ಲಿಗಳನ್ನು ಮದ್ಯವನ್ನು ತಗೊಂಡೋಗಿ ಸಾರ್ವಜನಿಕರಿಗೆ ಮಾರ್ತಾರೆ ಅಂತ ಇಟ್ಕೊಳ್ಳಿ. ಅಲ್ಲಿ ಕಲಬೆರಕೆ ಮದ್ಯ ಅದನ್ನು ಹೆಂಗೆ ನುಸುಳುತ್ತೆ ಅಂದರೆ ಆ ಹೆಸರಿನಲ್ಲಿ ಬೇರೆ ಡೂಪ್ಲಿಕೇಟ್ ಮಾಡುವವರು ಆ ಡಿಫೆನ್ಸ್ನ ಹೆಸರಲ್ಲೇ ಸೀಲ್ ಹೊಡೆದು ಡಿಫೆನ್ಸ್ ಮದ್ಯ ಅಂತ ಮಾರ್ತಾರೆ. ಆವಾಗ ಏನಾಗ್ತದೆ, ಸಾರ್ವಜನಿಕರಿಗೆ ಕಳಪೆ ಮದ್ಯ ಮದ್ಯದ ಮದ್ಯ ಸಿಗುತ್ತೆ ಒಂದು, ಸರ್ಕಾರಕ್ಕೆ ಬರುವಂಥ ವರಮಾನ ಕೂಡ ಹಾಳಾಗ್ತದೆ. ಸೊ ಇದನ್ನು ತಡೆಗಟ್ಟಿ ಅಂತಕ್ಕಂಥ ನಾವೊಂದು ಬೇಡಿಕೆಗಳು ತುಂಬ ಇದ್ದಾವೆ. ಇಂಥ ಹಲವಾರು ನ್ಯೂನತೆಗಳಿದ್ದಾವೆ, ಅದನ್ನು ತಡೆಗಟ್ಟಿ ಅಂತ.
ಸರ್, ಈಗ ನೀವು ಸರ್ಕಾರಕ್ಕೆ ಸಿ ಎಂಗೆ ಮನವಿ ಕೊಟ್ಟಾಗ ಅಧಿಕಾರಿಗಳಿಂದ ಕಿರುಕುಳ ಅಂತ ಹೇಳಿದಿರ. ಅಧಿಕಾರಿಗಳು ಕಿರುಕುಳ ಮಾಡ್ತಾರೆ, ನೀವೇನು ಅಧಿಕಾರಿಗಳು ಕೊಡ್ತೀರಾ?
ಸರ್ ಈಗ ನೋಡಿ, ಈಗ ಈ ಹಳೆಯ ಕಾನೂನುಗಳು ಅಂತ ಹೇಳಿದ್ವಿ ನಾವು. ಈಗ ಫಾರ್ ಎಕ್ಸಾಂಪಲ್ ಒಂಬತ್ತು ಗಂಟೆಗೆ ಒಂದು ಬ ಹತ್ತು ಗಂಟೆಗೆ ಬಾ ಒಂದು ಬಾಗಿಲು ತೆಗೆಯುವಂಥ ಒಂದು ಬಾರು ನೀವು ಒಂಬತ್ತು ಗಂಟೆ ಐವತ್ತ ಒಂಬತ್ತು ನಿಮಿಷಕ್ಕೆ ತೆಗೆದ್ರೂ ಕೇಸ್ ಹಾಕ್ಬೋದು.
ಹತ್ತು ಗಂಟೆ ಒಂದು ನಿಮಿಷಕ್ಕೆ ತೆಗೆದ್ರೂ ಕೇಸ್ ಹಾಕ್ಬೋದು ಅಂತ ಒಂದು ಕಾನೂನು ಅಬಕಾರಿ ಇಲಾಖೆಯಲ್ಲಿ ಇದೆ. ಇದು ಒಂದು ಸಣ್ಣ ಒಂದು ಹೇಳಿದೆ. ಅಥವಾ ಒಬ್ಬ ಅಧಿಕಾರಿ ಬಂದಾಗ ಇಲ್ಲ ರೀ ಒಂದು ಹತ್ತು ಕಸ ಬಿದ್ದಿದೆ ಅಂತ ಹೇಳಿದ್ರೆ ನಿಮ್ಮನ್ನು ಕ್ಲೀನಾಗಿ ಇಟ್ಕೊಂಡಿಲ್ಲ ಅಂತ ಕೇಸ್ ಹಾಕ್ಬೋದು. ಅಬಕಾರಿ ಕಾಯ್ದೆಯಲ್ಲಿ ಅದಕ್ಕೂ ಅವಕಾಶ ಇದೆ. ಅವಕಾಶ ಇದೆ, ಅದು ಅದನ್ನು ಏನು ಮಾಡ್ತಾರೆ ಅಧಿಕಾರಿಗಳು ಅಂತ ಹೇಳಿದ್ರೆ ಈ ಕಾನೂನನ್ನು ಉಪಯೋಗಿಸ್ಕೊಂಡು ನಮ್ಮ ಹತ್ರ ಮೊಕದ್ದಮೆಗಳನ್ನು ದಾಖಲಿಸ್ತಾರೆ. ಈಗ ಒಬ್ಬ ಸನ್ನದು ಹೊಂದಿದ ಒಬ್ಬ ವ್ಯಕ್ತಿ ಮೊಕದ್ದಮೆ ದಾಖಲಾದರೆ ಐದರಿಂದ ಐವತ್ತು ಸಾವಿರ ರೂಪಾಯಿ ಒಂದು ಸಾಮಾನ್ಯ ಮೊಕದ್ದಮೆಗೆ ದಂಡ ಕೊಡಬೇಕು. ಅದೇ ನೀವು ಸಾರಾಸಗಟಾಗಿ ಯಾವುದೇ ಲೈಸೆನ್ಸ್ ಇಲ್ಲ, ಸಾರ್ವಜನಿಕವಾಗಿ ಒಂದು ಹೋಟೆಲ್ನಲ್ಲೋ ಅಥವಾ ಇಲ್ಲೊಂದು ಮಾರಿದರೆ ಅವರಿಗೆ ದಂಡ ಇರೋದು ಕೇವಲ ಮೂರು ಸಾವಿರದೊಳಗೆ ಮಾತ್ರ. ಒಂದೂವರೆ ಸಾವಿರ ಹಾಕ್ತಾರೆ, ಐದುನೂರು ರೂಪಾಯಿ ಮಾತ್ರ ಹಾಕಲಿಕ್ಕೆ ಅವಕಾಶ ಇದೆ. ಸೊ ಆದ್ದರಿಂದ ಅಂಥ ಕಾನೂನುಗಳನ್ನು ಬದಲಾಯಿಸಿ ಸನ್ನದ್ಧರ ಮೇಲೆ ನೀವು ಪ್ರಹಾರ ಮಾಡ್ತೀರಲ್ಲ. ಈಗ ನಲ್ವತ್ತು ಸಾವಿರ ಕೋಟಿ ಕೊಡಬೇಕಾದ್ರೆ ನಾವು ನಮ್ಮ ಶ್ರಮವನ್ನು ಖಂಡಿತವಾಗಿ ಅದನ್ನು ಹರಿಸಲೇಬೇಕು.
ಈಗ ನಿಮಗೆ ನಿಮ್ಮ ಹತ್ರ ಯಾರು ಅಧಿಕಾರಿಗಳು ಲಂಚಕ್ಕೆ ಬೇಡಿಕೆ ಇಟ್ಟಿದಾರಾ?
ಸರ್, ಈಗ ಯಾವ ನೋಡಿ ಈ ರಾಜ್ಯದಲ್ಲಿ ಯಾವ ಯಾವ ಉದ್ಯಮದಲ್ಲಿ ಯಾವ ಇಲಾಖೆಯಲ್ಲಿ ಲಂಚ ಇಲ್ಲ ಅಂತ ಹೇಳಲಿಕ್ಕೆ ನಮ್ಗೆ ಆಗೋದಿಲ್ಲ.
ಅಲ್ಲ, ಯಾಕಂದ್ರೆ ನೀವು ಸಿ ಎಂ ಮನವಿ ಪತ್ರದಲ್ಲಿ ಹೇಳಿದ್ದೀರಾ,
ಯಾಕಂದರೆ ಪ್ರತಿಯೊಂದು ಇಲಾಖೆಯಲ್ಲೂ ಲಂಚ ಇದೆ.
ನಾವು ಟ್ರಾನ್ಸ್ಫರ್ ಆಗೋದಕ್ಕೆ ಇಷ್ಟು, ಅಲ್ಲಲ್ಲ, ನಾವು ಟ್ರಾನ್ಸ್ಫರ್ ಆಗಕ್ಕೆ ಇಷ್ಟು ಕೊಟ್ಟು ಬಂದಿದ್ದೀವಿ ಅಂತ.
ಆದರೆ ಅದನ್ನು ಕರೆಕ್ಟು.
ಹಾ,
ಈಗ ನಾವು ದೈನಂದಿನ ಬಿಸ್ನೆಸ್ ಮಾಡಬೇಕಾದ್ರೆ ನಾವು ಅಧಿಕಾರಿಗಳನ್ನು ಇರಲಿ, ಸರ್ಕಾರದ ಅಧಿಕಾರಿಗಳನ್ನು ಯಾವ ರೀತಿಯಲ್ಲಿ ಇಟ್ಕೊಳ್ಬೇಕು ಅಂತ ಮಾಹಿತಿ ನಿಮಗೆಲ್ಲರಿಗೂ ಕೂಡ ಇದೆ, ಇಲ್ಲ ಅಂತಲ್ಲ. ಅದಿಲ್ಲದೆ ನಾವು ಮಾಡ್ತೀವಿ, ನಾವು ಸಾರಾಸಗಟಾಗಿ ಎಲ್ಲವೂ ಕಾನೂನಾತ್ಮಕವಾಗಿ ಮಾಡ್ತೀವಿ ಅಂತಕ್ಕಂಥ ಹೇಳ್ತಕ್ಕಂಥ ಧೈರ್ಯ ಕೂಡ ನಮಗಿಲ್ಲ, ಇದೆ. ಆದರೆ ಒಂದು ಮಟ್ಟದಲ್ಲಿ, ಒಂದು ಹಂತದಲ್ಲಿ ಅದನ್ನು ನಾವು ಒಪ್ತೇವೆ. ಆದರೆ ಅದಕ್ಕಿಂತ ಮೀರಿದಾಗ ಏನಾಗ್ತದೆ, ಅತಿಯಾದಾಗ ನಾವು ನ್ಯಾಚುರಲಿ ಏನಾಗಬೇಕು, ಸರ್ಕಾರವನ್ನು ಯಾರು ನಡೆಸ್ತಾರೆ ಅವ್ರ ಹತ್ರ ಹೋಗಲೇಬೇಕಾಗುತ್ತೆ, ಅವರಿಗೆ ದೂರು ಕೊಡ್ತೇವೆ.
ಈಗ ಫೈನಲ್ ಈಗ ಅಧಿಕಾರಿಗಳಿಗೆ ಲಂಚ ಕೊಡ್ತೀವಿ ಅಂತ ಹೇಳಿದ್ರಿ ನೀವು, ಅದ್ರ ಬಗ್ಗೆ ಯಾವುದೇ ದಾಖಲಾತಿ ಇಲ್ಲ ನಿಮ್ಮ ಹತ್ರ.
ದಾಖಲಾತಿ ಇರಲಿಕ್ಕೆ ಆಗೋದಿಲ್ಲ ಸರ್. ಯಾವುದೇ ಈಗ ನಾವು ಎಷ್ಟು ಹುಷಾರಿರ್ತೇವೆ, ನಮಗಿಂತ ಹತ್ತು ಪಟ್ಟು ಅಧಿಕಾರಿಗಳು ಹುಷಾರಿರ್ತಾರೆ. ಯಾರಾದರೂ ದಾಖಲಾತಿಯನ್ನು ಪ್ರದರ್ಶನ ಮಾಡ್ಕೊಂಡು ಲಂಚ ತಗೊಳ್ತಾರಾ?
ಓಕೆ,
ಯಾರು ತಗೊಳ್ತಿಲ್ಲ. ನಾವು ದಾಖಲಾತಿಗಳನ್ನು ಏನು ಕೊಡ್ಬೋದು?
ಈಗ ದಾ ಇಲ್ಲಿ ದಾಖಲಾತಿ ಅಂದರೆ ಸುಮಾರು ಕಡೆ ಲೋಕಾಯುಕ್ತರು ರೇಡ್ ಮಾಡಿದ್ದಾರೆ, ಅದೇ ದಾಖಲಾತಿ.
ಅಲ್ಲ, ಹಾ.
ಅದು ಬಿಡಿ ಅದಕ್ಕೆ.